Mahabharat ದಲ್ಲಿ ಕಂಡುಬರುವ ನೂರೊಂದು ಜನ ಕೌರವರ ಬಗ್ಗೆ ತಿಳಿಯೋಣ. ಮೊದಲನೆಯದಾಗಿ ದುರ್ಯೋಧನ, ಎರಡನೆಯದು ಯುಯುತ್ಸು, ದುಶ್ಯಾಸನ, ದುಸ್ಸಹ, ದುಶ್ಶಲ, ಜಲಸಂಧ, ಸಮ ಸಹ. ದುರ್ಯೋಧನ, ಯುಯುತ್ಸು, ದುಶ್ಯಾಸನ, ದುಸ್ಸಹ, ದುಶ್ಶಲ, ಜಲಸಂಧ. ಅದೇ ಥರನಾಗಿ ವಿಂದ, ಅನುವಿಂದ, ದುರ್ದರ್ಶ, ಸುಬಾಹು, ದುಷ್ಟದರ್ಶನ, ದುರ್ಮರ್ಷಣ, ದುರ್ಮುಖ. ವಿಂದ, ಅನುವಿಂದ, ದುರ್ದರ್ಶ, ಸುಬಾಹು, ದುಷ್ಟದರ್ಶನ, ದುರ್ಮರ್ಷಣ, ದುರ್ಮುಖ. ಹೀಗೆ ನಾವು ಮೊದಲ ಹದಿನೈದು ಕೌರವರ ಬಗ್ಗೆ ತಿಳಿದುಕೊಂಡೆವು. ಮುಂದೆ ಕರ್ಣ ವಿವಿಂಶತಿ, ವಿಕರ್ಣ, ಶಲ, ಸತ್, ಸುಲೋಚನ, ಚಿತ್ರ, ಉಪಚಿತ್ರ, ಚಿತ್ರಾಕ್ಷ. ಕರ್ಣ ವಿವಿಂಶತಿ, ವಿಕರ್ಣ, ಶಲ, ಸತ್, ಸುಲೋಚನ, ಚಿತ್ರ, ಉಪಚಿತ್ರ, ಚಿತ್ರಾಕ್ಷ. ಚಾರು ಚಿತ್ರ ಶರಾಸನ, ದುರ್ಮದ, ದುರ್ವಿಗಾಹ, ವಿವಿತ್ಸು, ವಿಕಟಾನನ, ಊರ್ಣನಾಭ, ಸುನಾಭ, ನಂದ, ದುಷ್ಕರ್ಣ. ಚಾರುಚಿತ್ರ ಶರಾಸನ, ದುರ್ಮದ, ದುರ್ವಿಗಾಹ, ವಿವಿತ್ಸು, ವಿಕಟಾನನ, ಊರ್ಣನಾಭ, ಸುನಾಭ, ನಂದ, ದುಷ್ಕರ್ಣ. ಉಪನಂದ, ಚಿತ್ರಬಾಣ, ಚಿತ್ರವರ್ಮ, ದುರ್ವಿರೋಚನ, ಅಯೋಬಾಹು, ಚಿತ್ರಾಂಗ, ಚಿತ್ರ. ಉಪನಂದ, ಚಿತ್ರಬಾಣ, ಚಿತ್ರವರ್ಮ, ದುರ್ವಿರೋಚನ, ಅಯೋಬಾಹು, ಚಿತ್ರಾಂಗ, ಚಿತ್ರ. ಕುಂಡಲ, ಭೀಮವೇಗ, ಭೀಮಬಲ, ಬಲಾಕಿ, ಬಲವರ್ಧನ, ಉಗ್ರಾಯುಧ, ಸುಷೇಣ, ಕುಂಡೋದರ, ಮಹೋದರ. ಕುಂಡಲ, ಭೀಮವೇಗ, ಭೀಮಬಲ, ಬಲಾಕಿ, ಬಲವರ್ಧನ, ಉಗ್ರಾಯುಧ, ಸುಷೇಣ, ಕುಂಡೋದರ, ಮಹೋದರ. ಚಿತ್ರಾಯುಧ, ನಿಷಂಗಿ, ಪಾಶಿ, ವೃಂದಾರಕ, ದೃಢವರ್ಮ, ದೃಢಕ್ಷತ್ರ, ಸೋಮಕೀರ್ತಿ, ಅನುದ ಅನುದರ, ದೃಢಸಂಧ, ಜರಾಸಂಧ, ಸತ್ಯಗಂಧ, ಸದಸುವಾಕ, ಉಗ್ರಶ್ರವಸ, ಉಗ್ರಸೇನ, ಸೇನಾನಿ, ದುಷ್ಪರಾಜಯ, ಅಪರಾಜಿತ. ಅಪರಾಜಿತ. ಪಂಡಿತಕ, ವಿಶಾಲಾಕ್ಷ, ದುರಾಧರ, ಧೃತ ಹಸ್ತ, ಸುಹಸ್ತ, ವಾತವೇಗ, ಸುವರ್ಚಸ, ಆದಿತ್ಯಕೇತು, ಬಾಹ್ವಶ್ವಿ, ನಾಗದತ್ತ, ಅಗ್ರಯಾಯಿ, ಕವಚಿ, ಕೃಥನ, ದಂಡಿ ದಂಡಗಧಾರ, ಧನುರ್ಗಹ.
ಧನುರ್ಗಃ. ಉಗ್ರ ಭೀಮರಥ ವೀರಬಾಹು ಅಲೋಲುವ ಲುಪ ಅಭಯ ರೌದ್ರಕರ್ಮ ದೃಢರಥಾಶ್ರಯ ಅನಾಧೃಶ ಕುಂಡಭೇದಿ ವಿರಾವಿ ಪ್ರಮಥ ಪ್ರಮಾತಿ ದೀರ್ಘರೋಮ ದೀರ್ಘಬಾಹು ಯೋಧರು ಕನಕಧ್ವಜ ಕುಂಡಾಶಿ ವಿರಜಸ ಸುವರ್ಮ ದುಶ್ಶಲ. ಒಬ್ಬಳೇ ಒಬ್ಬಳು ಮಗಳು ಕೌರವರಿಗೆ, ಅದು ದುಶ್ಶಲೆ ಆಗಿದಳು ಆಗಿದ್ದಳು. ಧನ್ಯವಾದಗಳು.